ವೈದ್ಯಕೀಯ ವಿಜ್ಞಾನದಲ್ಲಿ ಇಲ್ಲಿ ತನಕ ಒಂದು ಕಂಡೀಷನ್ಗೆ ಸರಿಯಾದ ಸಮರ್ಪಕವಾದ ಟ್ರೀಟ್ಮೆಂಟ್ ಇರಲಿಲ್ಲ. ಅದಕ್ಕೆ ನಮ್ಮ ಸಂಸ್ಥೆಯಿಂದ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅದಕ್ಕೆ ಒಂದು ಹೊಸ ಥೆರಪಿನ ಕಂಡುಹಿಡಿದಿದ್ದೀವಿ. ಅದನ್ನು ಅದನ್ನು ಇಂಟರ್ನ್ಯಾಷನಲ್ ಜರ್ನಲ್ಸಲ್ಲಿ ಸಹ ನಾವು ಪಬ್ಲಿಷ್ ಮಾಡಿದ್ದೀವಿ. ಅದ್ರ ಬಗ್ಗೆ ಒಂದು ಕಿರು ಪರಿಚಯನ ನಿಮಗೆ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ. ವಾಟರ್ ಖಾಲಿ ಆಗೋಗುತ್ತೆ, ಆಮೇಲಿಂದ ಅಬಾರ್ಷನ್ ಆಗಿಬಿಡುತ್ತೆ. ಸೊ ಇಲ್ಲ ಅಂತಂದರೆ ಅಪರೂಪಕ್ಕೆ ಒಂದು ಐದರಿಂದ ಹತ್ತು ಪರ್ಸೆಂಟಲ್ಲಿ ಅಮ್ಮ ಅದು ಆ ಲೀಕು ಅದಾಗಿದ್ದದೇ ಸ್ಟಾಪ್ ಆಗಿ ಕಂಟಿನ್ಯೂ ಹಾಕೊ ಹಾಕ್ಕೊಳ್ಳುತ್ತೆ. ಸೊ ಬೈ ಚಾನ್ಸ್ ಕೆಲವು ಸಲ ಲೀಕ್ ಸ್ಟಾಪ್ ಆಗುತ್ತೆ, ಬಟ್ ವಾಟರ್ ಇರಲ್ಲ. ಆವಾಗ ಆ ಮಗು ಸುತ್ತ ವಾಟರ್ ಇಲ್ಲದೆ ಇರೋದ್ರಿಂದ ನಾನು ಆಮೇಲಿಂದ ಪ್ರವೀಣ್ ಸರ್ಗೆ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ಏನಾಗುತ್ತೆ ಆ ಥರ ವಾಟರ್ ಇಲ್ಲದೆ ಇದ್ರೆ ಅಂತ. ಸೊ ತುಂಬ ಡ್ಯಾಮೇಜ್ ಆಗಿಬಿಡುತ್ತೆ ಮಗುಗೆ. ಸೊ ಕರೆಂಟ್ಲಿ ನಾವಿವಾಗ ವೈದ್ಯಕೀಯ ವಿಜ್ಞಾನದಲ್ಲಿ ಇಲ್ಲಿರ್ಬೋದು, ಅಮೆರಿಕಾದಲ್ಲಿರ್ಬೋದು ಅಥವಾ ಇಂಗ್ಲೆಂಡಲ್ಲಿ ಇರ್ಬೋದು, ನಾವು ಏನು ಮಾಡ್ತಾ ಇದ್ದೀವಿ, ಐದನೇ ತಿಂಗಳಲ್ಲಿ ವಾಟರ್ ಬ್ರೇಕ್ ಆಯಿತು ಅಂತ ಮಹಿಳೆಗೆ ನಾವು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ? ಒಂದು ವೆಯ್ಟ್ ಆ್ಯಂಡ್ ವಾಚ್, ಆ್ಯಂಟಿಬಯೋಟಿಕ್ಸ್ ಕೊಟ್ಕೋತೀವಿ, ವಾಚ್ ಮಾಡ್ತಾ ಇರ್ತೀವಿ, ಸೀಲಾಗುತ್ತೆ ಸೀಲಾಗುತ್ತೆ ನೋಡೋಣ ಅಂತ. ಅದೃಷ್ಟ ಇದ್ದರೆ ಸೀಲಾಗುತ್ತೆ, ಕಂಟಿನ್ಯೂ ಆಗುತ್ತೆ, ಹಾಗೆ ಇಲ್ಲ ಅಂತಂದರೆ ಅಬಾರ್ಟ್ ಹಾಕ್ಕೊಳ್ಳುತ್ತೆ. ಸೊ ಆಮ್ನಿಯೋ ಪ್ಯಾಚ್ ಅಂತ ಇನ್ನೊಂದು ಸೈಂಟಿಸ್ಟ್ಗಳು, ಕ್ಲಿನಿಷಿಯನ್ಸ್ ಎಲ್ಲ ಸೇರಿ ಆಮ್ನಿಯೋ ಪ್ಯಾಚ್ ಅಂತ ಮಾಡಿದ್ರು. ಅದರಲ್ಲಿ ತಾಯಿಯ ಹೊಟ್ಟೆ ಒಳಗಡೆ ಏನು ಲಿಕ್ವಿಡ್ ಫ್ಲೂಯಿಡ್ಸ್ ಫ್ಲೂಯಿಡ್ಸ್ ಹಾಕಿ ಮತ್ತು ಕ್ರಯೋಪ್ರೆಸಿಪಿಟೇಟ್ ಅಂತ ಇನ್ನೊಂದೇನೋ ಕಾಂಬಿನೇಷನ್ ಹಾಕಿ ಎಲ್ಲ ಟ್ರೈ ಮಾಡಿದ್ರು. ಸುಮಾರು ಟ್ರೈ ಮಾಡಿದ್ರು ಈ ವಿಧಾನದಲ್ಲಿ, ಆದರೆ ಅದು ಅಷ್ಟೊಂದು ಸಕ್ಸಸ್ ಆಗಿರಲಿಲ್ಲ. ಸೊ ಹಾಗಾಗಿ ಸದ್ಯದಲ್ಲಿ ವೈದ್ಯಕೀಯ ವಿಜ್ಞಾನದಲ್ಲಿ ಇದಕ್ಕೆ ಏನೂ ಕ್ಯೂರ್ ಇಲ್ಲ. ಅದು ವಾಟರ್ ಬ್ರೇಕ್ ಆಗಿ ಅಬಾರ್ಟ್ ಆಗಿತ್ತು. ಸೊ ನೆಕ್ಸ್ಟ್ ಮತ್ತೆ ಕಷ್ಟಪಟ್ವಿ, ಅಯ್ಯೋ ಇಷ್ಟೆಲ್ಲ ಕಷ್ಟ ಆಯಿತು, ಹಿಂಗಾಯ್ತಲ್ಲ, ಆಯಿತು ನೆಕ್ಸ್ಟ್ ನಾವೇನೋ ಪ್ರಿಕಾಷನ್ ತೊಗೊಂಡು ಮಾಡೋಣ. ಮತ್ತೆ ಪ್ರೆಗ್ನೆಂಟ್ ಆದ್ಲು. ಬಟ್ ಈ ಸಲ ಅವಳಿಗೆ ಮೂರುವರೆ ತಿಂಗಳಲ್ಲಿ ಮತ್ತೆ ರಿಪೀಟ್ ಲೀಕ್ ಆಯಿತು. ಸೊ ಏನು ಮಾಡೋದು ನಮ್ಗೆ ಗೊತ್ತಿತ್ತು, ಅವರು ಆ ದಂಪತಿಗಳಿಗೂ ಗೊತ್ತು, ನಮಗೂ ಗೊತ್ತು, ಗ್ಯಾರಂಟಿ ಹೋಗುತ್ತೆ ಈ ಪ್ರೆಗ್ನೆನ್ಸಿನೂ ಅಂತ. ಸೊ ಆವಾಗ ನಾವೇನು ಮಾಡಿದ್ವಿ, ಎಲ್ಲ ಲಿಟ್ರೇಚರ್ ಎಲ್ಲ ಸರ್ಚ್ ಮಾಡಿ ಏನೇನೋ ಕಂಡುಹಿಡಿದಿರ್ಬೋದು ಯಾರಾದರೂ ನೋಡೋಣ ತಡೀರಿ ಅಂದ್ಬಿಟ್ಟು ಸರ್ಚ್ ಮಾಡಿದ್ವಿ. ಬಟ್ ಎಲ್ಲೂ ನಮಗೆ ಅದ್ರದ್ದು ಇನ್ಫಾರ್ಮೇಷನ್ ಸಿಗಲಿಲ್ಲ, ಅದಕ್ಕೆ ಯಾವುದೋ ಯಾವುದು ಕರೆಕ್ಟ್ ಟ್ರೀಟ್ಮೆಂಟ್ ಸಿಗಲಿಲ್ಲ. ಸೊ ನಾವೇನು ಮಾಡಿದ್ವಿ, ಒಂದು ತಾಯಿಯ ಇದು ಮುಂದೆ ಡೀಟೇಲಾಗಿ ಹೇಳ್ತೀನಿ, intra amniotic injection of P R F and P R P ಅಂತ ಒಂದು ಅವ್ರ ತಾಯಿಯ ಬ್ಲಡ್ಡಿಂದನೇ, ತಾಯಿಯ ಸ್ವಂತ ಅವಳದ ಬ್ಲಡ್ಡಿಂದನೇ ತೆಗೆದು ಅದರಲ್ಲಿ ಪ್ರಿಪ್ರೇಷನ್ ಮಾಡಿ ಅದನ್ನು ತಾಯಿಯ ಹೊಟ್ಟೆ ಒಳಗಡೆ ಮಗುದು ಫ್ಲೂಯಿಡ್ ಇರುತ್ತಲ್ಲ ಸುತ್ತ, ಅದರೊಳಗಡೆಗೆ ಹಾಕಿದ್ವಿ. ಸೊ ಲೀಕ್ ಕ ನಮಗೆ ಆಶ್ಚರ್ಯ ಆಗೋ ಥರ ಲೀಕ್ ಸ್ಟಾಪ್ ಆಯಿತು. ಸೊ ಅದಾದಮೇಲಿಂದ ಕ್ಲೋಸಾಗಿ ವಾಚ್ ಮಾಡ್ತಾ ಇದ್ವಿ. She continued and three point four Seema doctor delivery ಮಾಡಿದ್ದು. Three point four kilos delivery baby, one forty nine days continue ಆಗಿ ಡೆಲಿವರಿ ಆಯಿತು. So this is the first success of its kind in the world and we have documented it in a international journal also.
ಸೊ ಅದೇ ಪಿ ಆರ್ ಎಫ್ ಅಂತ ನಾವು ಏನು ಮಾಡಿದ್ವಿ ಅಂತಂದರೆ, ಈ ಬ್ಲಡ್ ಬ್ಲಡ್ ತಗೋತೀವಿ, ಅದನ್ನು ಈ ಥರ ಮೆಷಿನಲ್ಲಿ ಹಾಕಿ ಸ್ಪಿನ್ ಮಾಡಿ ಅದು ಪ್ರಿಪ್ರೇಷನ್ ಮಾಡಿ ಅದನ್ನು ಇಂಜೆಕ್ಟ್ ಮಾಡ್ತೀವಿ. So this is the journal, international journal ನಾವು ಪಬ್ಲಿಷ್ ಮಾಡಿದ್ದು. ಇದೆಲ್ಲ ಡೀಟೇಲ್ಸ್ ಎಲ್ಲ ಎಲ್ಲನೂ ಅವ್ರಿಗೆ ಸಬ್ಮಿಟ್ ಮಾಡಿ ಅವರು ಅದನ್ನು ಸ್ಕ್ರೂಟಿನಿ ಮಾಡಿ ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಸಹ ನಮ್ಮದು ಒನ್ ಫಾರ್ಟಿ ನೈನ್ ಡೇಸು ಅಲ್ಲಂದರೆ ಅದು ಸಹ ಲಾಂಗೆಸ್ಟ್ ಡ್ಯೂರೇಷನ್ ಅಂತ ಅದು ಸಹ ನಮಗೆ ಕ್ರೆಡಿಟ್ ಇದೆ ಅದರಲ್ಲಿ. ಸೊ ಇದಾದ್ಮೇಲಿಂದ ನಾವು we wanted to convince ourselves, ಅಂದರೆ ನಾವು ಮಾಡಿದ್ದೀವಿ, ಸೀಲ್ ಆಯಿತು. ಸೊ ಹಾಗಾಗಿ ಮೋಸ್ಟ್ಲಿ ಇದೇ ನಮಗೆ ಕ್ರೆಡಿಟ್ ಅಂದ್ಬಿಟ್ಟು ಆವಾಗಲೇ ನಾವು ಪ್ರೆಸ್ ಮೀಟ್ ಕರೆದು ಎಲ್ಲ ಹಂಚ್ಕೊಳ್ಳೋದು ಮಾಡಲಿಲ್ಲ, because we wanted to prove to ourselves that okay, ಈ ನಮ್ಮ ಥೆರಪಿ ವರ್ಕ್ ಆಗುತ್ತಾ ನೋಡೋಣ ಅಂದ್ಬಿಟ್ಟು then we started multi center trial. ಎಲ್ಲೆಲ್ಲಿ ಮಲ್ಟಿ ಸೆಂಟರ್ ಟ್ರಯಲ್? ಬ್ಯಾಂಗ್ಳೂರ್, ಬಳ್ಳಾರಿ, ಹೈದ್ರಾಬಾದ್, ಹಾಸನ್, ಮೈಸೂರು ಇವೆಲ್ಲ ಸೇರಿ ಅಷ್ಟು ಸೆಂಟರ್ಸಲ್ಲೂ ನಾವು ಪೇಷಂಟ್ಸ್ನ ರಿಕ್ರೂಟ್ ಮಾಡಿಕೊಂಡು ಟ್ರೈ ಇದು ಇದು ಈ ಈ ಟ್ರೀಟ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ವಿ. ಸೊ ಇಲ್ಲಿ ತನಕ ನಾವು ಅದಕ್ಕೆಲ್ಲ ಕ್ರೈಟೀರಿಯಾ ಇರುತ್ತೆ ಸ್ಟಡಿಗೆ, ಇಂಥವ್ರು ಎನ್ರೋಲ್ ಆಗಬೇಕು, ಇಂಥವ್ರು ಸೆಲೆಕ್ಟ್ ಮಾಡಬಾರ್ದು ಅಂತ. ಸೊ ಅದಕ್ಕೆ ಫಿಟ್ ಆದವರಲ್ಲಿ ನಾವು ಇಲ್ಲಿ ತನಕ ಹದಿನಾಲ್ಕು ಇದು ಮಹಿಳೆಯರಿಗೆ ಈ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅದರಲ್ಲಿ ಹತ್ತು ಹತ್ತು ಜನ ಸೀಲ್ ಆಗಿದ್ದಾರೆ, ಹನ್ನೆರಡು ಪ್ರೆಗ್ನೆನ್ಸಿ, ಹನ್ನೆರಡು ಬೇಬೀಸ್ ಹುಟ್ಟಿದ್ದಾವೆ. ಎಲ್ಲ ಬೇಬೀಸು ಮತ್ತು ಮದರ್ಸು ಹೆಲ್ದಿ ಆಗಿದ್ದಾರೆ. ಒಂದು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತಾ ಇದೆ. ಒಂಬತ್ತು ಅಂದರೆ ಟೋಟಲ್ ಒಂಬತ್ತು ಡೆಲಿವರಿ ಆಗಿದ್ದಾರೆ. ಅದರಲ್ಲಿ ಮೂರು ಜನ ಟ್ವಿನ್ಸ್ ಇತ್ತು. ಸೊ ಹಾಗಾಗಿ ನಮಗೆ ಹನ್ನೆರಡು ಮಕ್ಕಳು ಬಂದವು, ಪ್ಲಸ್ ಒಂದು ಕಂಟಿನ್ಯೂ ಆಗ್ತಾ ಇದೆ ಈಗ. So for this international societies ಎಲ್ಲ ರೆಕಗ್ನಿಷನ್ ಮಾಡಿದ್ದಾರೆ ಇದಕ್ಕೋಸ್ಕರ. ಅದಕ್ಕೆ I received Accelerating Innovation Award ಅಂತ twenty twenty three and twenty twenty ಫೈವಲ್ಲಿ I received the award, ನಮ್ಮ ಈ ಸಂಶೋಧನೆಗೆ ಕೊಟ್ಟರು. ಸೊ ಇದೊಂದು ಪ್ರೊಸೀಜರ್ ಪ್ಲೇ ಮಾಡ್ತೀನಿ, ಸೊ ಇದನ್ನು ನೋಡಿ. ಓಕೆ, ಲಕ್ಷಗಟ್ಟಲೆ ಖರ್ಚಾಗುತ್ತೆ, ಬಟ್ ಇದಕ್ಕೆ ಒಂದು ಐವತ್ತರಿಂದ ಅರವತ್ತು ಸಾವಿರದಲ್ಲಿ ನಾವು ಆ